ನಮಸ್ತೆ ವೀಕ್ಷಕರೇ, ಈ ವಿಡಿಯೋ ಮಾಡೋ ಉದ್ದೇಶ ಏನು ಬೇರೆ ಏನಿಲ್ಲ. ನಮಗೆ ಈಗ ಹಳ್ಳಿ ಜನಗಳಿಗೆ ಈಗ ಮೋಸ ಹೇಗೆ ಮಾಡ್ತಾರೆ ಅಂತಂದರೆ, ಬಂದು ನಾವು ಏನಾದರೂ ಒಂದು ಪರ್ಚೇಸ್ ಮಾಡ್ತೀವಿ ಅಂತಂದರೆ, ಈಗ ಒಳ್ಳೆ ಕಂಪ್ನಿ, ಆ ಕಂಪ್ನಿ, ಈ ಕಂಪ್ನಿ, ಇದನ್ನ ತಗೊಳ್ಳಿ ಗ್ಯಾರಂಟಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಆಗಿರೋದು, ಇವ್ರಿಗೆ ಆಗಿರೋ ಮೋಸ ಇದು ಏನಂದರೆ, ಅವ್ರ ಬಾಯಿಂದ ಕೇಳೋಣ. ಏನಾಯ್ತು ಪಾಪು?
ಅಪ್ಪು, ನಾನು ಹ್ಯಾವೆಲ್ಸ್ ಟೇಬಲ್ ಫ್ಯಾನ್ ಎರಡನ್ನೂ ಪರ್ಚೇಸ್ ಮಾಡಿದ್ವಿ.
ಹಾಂ, ಇದು ಒಂದಾ?
ಯಾವಾಗಂದರೆ ಇದು ಒಂದು, ಅಲ್ಲೊಂದು ಹಾಕಿರೋದೊಂದು.
ಹಾಂ, ಇದನ್ನು ರಿಪೇರಿಗೆ ಐತೆ.
ಹಾಂ.
ಹಾಂ, ಎಷ್ಟು?
ಹಾಂ, ಇಲ್ವಾ. ನಾನು ಈ ಎರಡು ಫ್ಯಾನ್ನ May 7, 2024ಗೆ ನಾನು ಪರ್ಚೇಸ್ ಮಾಡಿದ್ದೆ.
ಹಾಂ.
ಅದ್ರ ಬಿಲ್ಸ್ ಎಲ್ಲ ಇದಾವೆ. ಹ್ಯಾವೆಲ್ಸ್ ಟೇಬಲ್ ವಾಲ್ ಫ್ಯಾನ್ ಅಂತ ಇವು.
ಹಾಂ, ತೋರಿಸ್ ಪಾಪು ಅದು.
ಇದು 2 ಇಯರ್ಸ್ ವಾರಂಟಿ ಅಂತ ಕೊಟ್ಟಿದ್ದಾರೆ. ಇದನ್ನ ಶ್ರೀ ವೆಂಕಟೇಶ್ವರ ಎಲೆಕ್ಟ್ರಿಕಲ್ಸಲ್ಲಿ.
ವಾರಂಟಿ ಅಲ್ಲ, ಗ್ಯಾರಂಟಿ ಅಲ್ಲ ಅದು. ಹ್ಞೂ.
ಸಾರಿ, 2 ಇಯರ್ಸ್ ಗ್ಯಾರಂಟಿ ಅಂತ ಹೇಳಿದ್ದಾರೆ.
ಹ್ಞೂ.
ಇದು ರಿಪೇರ್ ಆಗಿ ನಮಗೆ ಆಲ್ಮೋಸ್ಟ್ ಒಂದು 3 ಮಂತ್ಸ್ ಆಯಿತು.
ಹ್ಞೂ.
ನಾವು ಅವರು ವೆಂಕಟೇಶ್ವರ ಎಲೆಕ್ಟ್ರಿಕಲ್ ಶಾಪಲ್ಲಿ ಪರ್ಚೇಸ್ ಮಾಡಿದ್ರಿಂದ ಅಲ್ಲೇ ಹೋಗಿ.
ಯಾವ ಊರು ಪಾಪು?
ಸಿಂಧನೂರು.
ಹ್ಞೂ.
ವೆಂಕಟೇಶ್ವರ electrical shop, Sindhanur.
ಹ್ಞೂ.
ಇವ್ರ ಕಡೆ ಹೋಗಿ ಕೇಳಿದರೆ, ನನಗೆ ಇದಕ್ಕೆ ನಾವು ರೆಸ್ಪಾನ್ಸ್ ಅಲ್ಲ, ನೀವು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ರೇಸ್ ಮಾಡಿರಿ ಅಂತ ಹೇಳಿದರು.
ಹಾಂ.
ಸೊ ಹಂಗಾಗಿ ನಾನು ಕಂಪ್ಲೇಂಟ್ ರೇಸ್ ಮಾಡಿದೆ.
ಹಾಂ.
ಯಾವಾಗಂದರೆ ಇಲ್ಲಿದೆ ನೋಡಿ. ಜೂನ್ 12ಗೆ ಫಸ್ಟ್ ಒಂದು ಸರಿ ನಾನು ಜೂನ್ 12ಗೆ ಒಂದು ಕಂಪ್ಲೇಂಟ್ ರೇಸ್ ಮಾಡಿದೆ.
ಹಾಂ, ಫಸ್ಟ್ ಕಂಪ್ಲೇಂಟು ಜೂನ್ 12. ಹಾಂ.
ಅವರು
ಏನಂತ ಹೇಳಿದ್ರು ಅವರು? ಏನಂತ ಇದು ಮಾಡಿದ್ರು?
ನನಗೆ ರಿಟರ್ನ್ ಅವ್ರು ಕಾಲ್ ಮಾಡಿದರು.
ಹಾಂ.
ಒಬ್ಬರು ತಿಮ್ಮನ್ ಗೌಡ ಅಂತ ಸರ್ವಿಸ್ ಏಜೆಂಟ್.
ಹ್ಞೂ.
ಕಾಲ್ ಮಾಡಿ ನಾನು ಬರ್ತೀನಿ ಅಂತ ಹೇಳಿದರು.
ಹ್ಞೂ.
ನಾನು 2-3 ಡೇಸ್ ಅವರಿಗೆ ಕಂಟಿನ್ಯೂ ಕಾಲ್ ಮಾಡಿದೆ, ಅವ್ರು ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಆಮೇಲೆ ನನ್ನ ಕಾಲ್ನ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು.
ಹ್ಞೂ. ಹ್ಞೂ.
ಆಮೇಲೆ ನಾನು ನೆಕ್ಸ್ಟು ಇನ್ನೊಂದು ಸರಿ ಕಂಪ್ಲೇಂಟ್ ರೇಸ್ ಮಾಡಿದೆ.
ಹ್ಞೂ.
ಓಕೆ, ಬೇರೆಯವ್ರು ಕಳಿಸ್ತಾರಂತ. ಮತ್ತೆ ಒನ್ ಮಂತ್ ಆದಮೇಲೆ ನೋಡಿ, ಜುಲೈ 8ಗೆ.
ಹ್ಞೂ. ಹ್ಞೂ.
ಜುಲೈ 8ಗೆ ಇನ್ನೊಂದು ಕಂಪ್ಲೇಂಟ್ ರೇಸ್ ಮಾಡಿದೆ.
ಓಕೆ.
ಸೇಮ್ ಏಜೆಂಟೇ, ತಿಮ್ಮನ್ಗೌಡ ಅನ್ನೋರು.
ಹ್ಞೂ. ಹ್ಞೂ.
ಅವ್ರು ಮತ್ತೆ ನನ್ನ ಕಾಲ್ ರೆಸ್ಪಾನ್ಸ್ ಮಾಡಲಿಲ್ಲ.
ಹ್ಞೂ.
ಸೊ ಇಂಥ ಇಲ್ಲ, ಬರ್ತೀನಿ ಬರ್ತೀನಿ ಅಂತಾರ, ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ.
ನೀವು ಮಾಡಿದಾಗ ಏನಂತ ಹೇಳಿದ್ರು ಅವರು? ಹ್ಞೂ.
ಅವರು ಇನ್ನೂವರೆಗಾದರೂ ನಮ್ಮ ಹತ್ರ ಬಂದಿಲ್ಲ.
ಎಷ್ಟು? 2 ವರ್ಷ ವಾರಂಟಿ, 2 ವರ್ಷ ಗ್ಯಾರಂಟಿ ಹೇಳಿದ್ರಾ?
ಹಾಂ, 2 ವರ್ಷ ಗ್ಯಾರಂಟಿ ಅಂತಿದೆ.
ನೀವು ಯಾವಾಗ ಪರ್ಚೇಸ್ ಮಾಡಿದ್ದು ಬಿಲ್ ಡೇಟು?
ನಾನು ಪರ್ಚೇಸ್ ಮಾಡಿದ್ದು 7th May 2024. ಈ ಮೇ 7ಗೆ ಒನ್ ಇಯರ್ ಆಯಿತು.
ಈ ಮೇ 7ಗೆ 1 ಇಯರ್ ಆಯಿತು.
ಇಲ್ಲಿದೆ. ಹ್ಞೂ.
ಈಗ ರಿಪೇರಿಗೆ ಬಂದು ಮತ್ತೆ 2 ತಿಂಗಳಾಯಿತು.
ರಿಪೇರ್ ಆಗಿ ನಮ್ಗೆ ಆಲ್ಮೋಸ್ಟ್ ಒಂದು 3 ತಿಂಗಳ ಹತ್ರ ಆಯಿತು.
3 ತಿಂಗಳು ಹತ್ರ ಆಯಿತು.
ಹ್ಞೂ.
ಹ್ಞೂ.
ಸೊ ದಯವಿಟ್ಟು ಗಮನಿಸಿ, ಇಂಥ ಈ ಪ್ರತಿಷ್ಠಿತ ಹ್ಯಾವೆಲ್ಸ್ ಅನ್ನೋ ಕಂಪ್ನಿ ಅವರ ಸರ್ವಿಸ್ಸು ಇಷ್ಟು ಚೆನ್ನಾಗೈತಿ.
ಹ್ಞೂ.
ನೀವೇ ನೋಡ್ರಿ ಅವ್ರ ಸರ್ವಿಸ್ ಹೇಗಿದೆ.
ಹ್ಞೂ.
ಈಗ ಇನ್ನೂ ಇಲ್ಲಿವರೆಗಾದರೂ ಅವ್ರು ಏನು ರೆಸ್ಪಾನ್ಸ್ ಮಾಡಿಲ್ಲ ನಿಮ್ಗೆ?
ನನಗೆ ಇಲ್ಲಿವರೆಗಾದರೂ ಅವರು ಸರ್ವಿಸ್ ಏಜೆಂಟ್ ನನಗೆ ಇನ್ನಾದರೂ ರೆಸ್ಪಾನ್ಸ್ ಮಾಡಿಲ್ಲ.
ಹಾಂ.
ನಾನು ಹೋಗಿ ಮತ್ತೆ ಇವರಿಗೆ ವೆಂಕಟೇಶ್ವರ ನಾನು ಪರ್ಚೇಸ್ ಮಾಡಿದ ಶಾಪಿಗೆ ಕೇಳಿದರೆ, ಇದಕ್ಕೆ ಯಾರು ನಾವು ರೆಸ್ಪಾನ್ಸ್ ಅಲ್ಲ, ನಿಮ್ಮ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ ನೀವು ಅವ್ರ ಜೊತೆನೇ ಮಾತಾಡ್ರಿ ಅಂತ ಹೇಳಾರ.
ಹಾಂ. ಹಾಂ. ನೀವು ತಗೋ ಹೊತ್ನ್ಯಾಗ ಏನಂತ ಹೇಳಿದ್ರು ಅವರು?
ನಾವು ತೊಗೋಬೇಕಾದ್ರೆ ಸರ್ವಿಸ್ ಎಲ್ಲ ನಾವೇ ಕೊಡ್ತೀವಿ ಅಂತ ಹೇಳಿದರು.
ಹ್ಞೂ.
ಬಟ್ ಅಲ್ಲಿ ಹೋಗಿ ಕೇಳಿದರೆ ಅವ್ರೂ ಇರ್ರೆಸ್ಪಾನ್ಸಿಬಲ್ ಥರ ಮಾತಾಡಿ, ಇಲ್ಲ ನಾವು ಸರ್ವಿಸ್ ಕೊಡೋಕ್ಕಾಗಲ್ಲ, ನೀವು ಸರ್ವಿಸ್ ಏಜೆಂಟಿಗೆ ಕಾಲ್ ಮಾಡಿರಿ, ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿರಿ, ಸರ್ವಿಸ್ ಏಜೆಂಟೇ ಬಂದು ನಿಮ್ಗೆ ಅಲ್ಲೇ ಸರ್ವಿಸ್ ಕೊಡ್ತಾರೆ, ನಿಮ್ಮ ಸೆಂಟ್ರಿಗೆ ಬಂದು ಸರ್ವಿಸ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಹ್ಞೂ. ಹ್ಞೂ. ಈಗ ನೀವು ಏನು ಜನಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಇದು ಏನು ಮುಂದೆ ಪರ್ಚೇಸ್ ಮಾಡ್ಬೋದಾ ಬೇರೆ ಯಾರಾದರೂ?
ದಯವಿಟ್ಟು ತೊಗೊಳಕ್ಕಿಂತ ಮುಂಚೆನೇ ಎಲ್ಲ ವಿಚಾರಿಸಿ ತೊಗೊಳ್ರಿ. ಇನ್ ಕೇಸ್ ನನ್ನ ಸಜೆಷನ್ ಏನಂದರೆ, ಹ್ಯಾವೆಲ್ಸ್ ಕಂಪ್ನಿ ನಾನು ಮುಂಚೆಯಿಂದನೂ ಯೂಸ್ ಮಾಡ್ತಿದ್ದೀನಿ.
ಹಾಂ.
ಬಟ್ ಸರ್ವಿಸ್ ಮಾತ್ರ ಯಾವಾಗಲೂ ಹಿಂಗೆ ಇತ್ತು. ಅವರು ನನ್ನ ಮನೇಲಿನೂ ಗೀಸರ್ದು ಹಿಂಗೆ ಪ್ರಾಬ್ಲಮ್ ಆಗಿತ್ತು. ಹ್ಯಾವೆಲ್ಸ್ ನಂದು 20 ಸಾರಿ 10 ಲೀಟರ್ಸ್ದು ಎಲೆಕ್ಟ್ರಿಕಲ್ ಗೀಸರ್ ಇತ್ತು. ಅದು 2 ಇಯರ್ಸ್ ವಾರಂಟಿ ಇದ್ದರೆ ಅದು 1.5 ಇಯರ್ಗೆ ಮತ್ತೆ ನನಗೆ ಹಂಗೆ ವಾಟ್ರ್ ಹೀಟ್ ಆಗ್ತಿದ್ದಿಲ್ಲ, ಅವ್ರೇನು ಸರ್ವಿಸ್ ಕೊಡಲಿಲ್ಲ. ನಾನು ಕಿತ್ತಿ ಮತ್ತೆ ಬೇರೆ ತೊಗೊಂಡೆ.
ಹ್ಞೂ.
ಸೊ ಪ್ಲೀಸ್ ದಯವಿಟ್ಟು ಹ್ಯಾವೆಲ್ಸ್ ಕಂಪ್ನಿ ನ ತೊಗೊಳಕ್ಕಿಂತ ಮುಂಚೆ ಯೋಚನೆ ಮಾಡಿ ತಗೊಳ್ರಿ. ನಾವು ಅನುಭವಿಸಿರೋದು ನೀವು ಅನುಭವಿಸ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಈಗ ಸದ್ಯ ಅಂದರೆ ನಿಮ್ಮ ಸಜೆಷನ್ ತೊಗೋಕೆ ಹೋಗ್ಬೇಡ್ರಿ ಅನ್ನೋ ಲೆಕ್ಕದೇ ಆಯ್ತು ಇದು.
ಹಾಂ, ತೊಗೊಬೇಡ್ರಿ.
ಯಾಕಂತಂದರೆ ನಮ್ಗೆ ಉಪಯೋಗ ಆಗಲ್ಲ ಅಂತಂದು ಇದನ್ನು ಪರ್ಚೇಸ್ ಮಾಡಿರ್ತೀವಿ ನಾವು. ಆದರೆ ಈಗ ಈಗ
ಅವರು ಗ್ಯಾರಂಟಿ ಅನ್ನೋ ಸಲುವಾಗಿ ಅಲ್ಲ ಯಾರೇ ಆಗಲಿ ಪರ್ಚೇಸ್ ಮಾಡೋದು. ಮಾಡೋದು.
ಈಗ ನಾಳೆ ನಿಮ್ಗೆ ಅವರು ರಿಪೇರಿ ಮಾಡಿ ಕೊಟ್ರು ನೆಕ್ಸ್ಟ್ 2 months extra ಅಂತೂ ವಾರಂಟಿ ಗ್ಯಾರಂಟಿ ಕೊಡಲ್ಲ ಅವರು.
ಇಲ್ಲ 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 ಇಲ್ಲ, ಕೊಡಲ್ಲ ಕೊಡಲ್ಲ. ಈಗ ಹಾಂ, ಇಷ್ಟೇ.
ಇದೇ ಡೇಟಿಗೆ ಇದು ಮಾಡ್ತಾರೆ.
ಅದು ನಾವು ಪರ್ಚೇಸ್ ಡೇಟಿಂದ 2 ಇಯರ್ಸ್ ಗ್ಯಾರಂಟಿ ಅಂತ ಹೇಳ್ತಾರೆ.
ಓಕೆ ಓಕೆ ಓಕೆ.
ನಾವೀಗ 3 months around 3 months ಆಯಿತು. ನಮ್ಮ ಫ್ಯಾನ್ಸ್ ಎಲ್ಲ ನೋಡ್ರಿ ಹೆಂಗೆ ಧೂಳಾಗ್ಯಾವ ಯೂಸ್ ಮಾಡ್ಲಾರ್ದಂಗೆ.
ಹ್ಞೂ. ಅದೂ ರಿಪೇರಿ ಇದೆ, ಇದನ್ನು ರಿಪೇರಿ ಇದೆ.
ಇದನ್ನು ರಿಪೇರಿ ಎಟ್ ಅ ಟೈಮೇ ರಿಪೇರಿ ಬಂದಿರೋದು ಎರಡು.
Okay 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 okay.
Be careful ತಗೊಳಕ್ಕಿಂತ ಮುಂಚೆ.
Okay. ನೋಡಿ ಫ್ರೆಂಡ್ಸ್, ದಯವಿಟ್ಟು ಯಾರೂ ದೊಡ್ಡ ಕಂಪ್ನಿ ಅಂತಂದು 1,000 2,000 ಹೋದ್ರೆ ಹೋಯ್ತು ಎಕ್ಸ್ಟ್ರಾ ಅಂತಂದು ತೊಗೋಕೆ ಹೋಗ್ಬೇಡ್ರಿ. ಈ ಕಂಪ್ನಿಗಳ ಕಚಡ ಕೆಲಸಗಳು ಮಾಡೋದೇ ಇಷ್ಟು. ಏನೋ ತಿಳಿದವ್ರಿಗೆ ಆದರೆ ಇಷ್ಟ ಆಗುತ್ತಾ? ಅಕಸ್ಮಾತ್ ಹಳ್ಳಿ ಜನಗಳಾದರೆ ಏನು ಮಾಡಬೇಕು ಅವ್ರು? ಅಕಸ್ಮಾತ್ ಒಂದು ಟೈಮ್ ಕೆಟ್ಟೋಯ್ತಂದ್ರೆ ಆಯ್ತು ಬಿಡು ಕೆಟ್ಟಿತ್ತು ಅಂತಂದು ಒಕ್ಕಾಟ್ಬಿಡ್ತಾರೆ. ಅದು ಗ್ಯಾರಂಟಿ ವಾರಂಟಿ ಕಾರ್ಡನ್ನು ಒಯ್ದು ಅಷ್ಟು ಇದು ಮಾಡಿ ಇದು ಮಾಡಿ ತೆಗೆದಿಡೋದಿರಲ್ಲ ಯಾರು ಹಳ್ಳಿ ಜನಗಳು. ಅಕಸ್ಮಾತು ಯಾರಿಗೆ ಮೋಸ ಮಾಡೋದಾದ್ರೂ ದಯವಿಟ್ಟು ನಿಮ್ಗೆ ಆದಷ್ಟು ನಿಮ್ಮ ಇದರಲ್ಲೇ ನೀವು ಪರ್ಚೇಸ್ ಮಾಡಿ. ನಿಮ್ಮ ಏರಿಯಾ ಲೋಕಲ್ ಕಂಪ್ನಿ ಆದರೂ ಚಿಂತಿಲ್ಲ, ಕಡಿಮೆ ರೇಟಲ್ಲಿ ಬರುತ್ತಾ, ಸ್ವಲ್ಪ ದಿನ ಆದರೂ ನೆಕ್ಸ್ಟ್ ಹೊಸದನ್ನು ತೊಗೋಬೋದು. ಇದು ಜಾಸ್ತಿ ತೊಗೊಂಡ್ಗೇಶಿ ಜಾಸ್ತಿ ರೊಕ್ಕ ಕೊಟ್ಟು ತೊಗೊಂಡು ಅವ್ರು ಗ್ಯಾರಂಟಿ ಇಲ್ದ ಈ ಕಡೆ ಬೇರೆ ಕಡೆ ಮಾಡ್ಸೋಕ್ಕೂ ಇಲ್ದ ಈ ರೀತಿ ದಯವಿಟ್ಟು ಯಾರೂ ಪರದಾಡಬೇಡಿ.
ಹೇಳು.
ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಒಂದಿತ್ತು. ನಿಮಗೆ ಇದೇ ಥರ ಯಾವುದೇ ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡಿ ನಿಮ್ಗೆ ಅದರಿಂದ ಏನಾದರೂ ತೊಂದರೆ ಆಯಿತು ಅಂದರೆ, ನೀವು ಈಸಿಯಾಗಿ ನಿಮ್ಮ ಡಿಸ್ಟಿಕ್ನಲ್ಲಿ ಕನ್ಸ್ಯೂಮರ್ ಕೋರ್ಟಿಗೆ ಹೋಗಿ ನೀವು ಕಂಪ್ಲೇಂಟ್ ರೇಸ್ ಮಾಡ್ಬೋದು. ಈಗ ನಾನು ನೆಕ್ಸ್ಟ್ ಮಾಡೋ ಕೆಲಸನೇ ಅದು. ನಾನು ನಮ್ಮ ರಾಯಚೂರು ಡಿಸ್ಟಿಕ್ಕಲ್ಲಿರೋ ಕನ್ಸ್ಯೂಮರ್ ಕೋರ್ಟಿಗೆ ಹೋಗಿ ನಾನು ಕಂಪ್ಲೇಂಟ್ ರೇಸ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ಲೀಗಲ್ ಅಡ್ವೈಸರ್ ಜೊತೆ ಎಲ್ಲ ಮಾತಾಡಿದ್ದೀನಿ. ನಾನು ನೆಕ್ಸ್ಟ್ ಒಂದು ಆ್ಯಕ್ಷನ್ ತೊಗೋಬೇಕಂತ ಡಿಸೈಡ್ ಮಾಡೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ದಯವಿಟ್ಟು ಮಾಡಿ. ಕನ್ಸ್ಯೂಮರ್ ಕೋರ್ಟ್ ಇರೋದೇ ನಮ್ಮಂಥ ಗ್ರಾಹಕರಿಗಾಗಿ. ಆದಷ್ಟು ಒಬ್ಬರು ಮುಂದುವರೆದ್ರೆ ಇವತ್ತು ಎಲ್ಲರೂ ಮುಂದುವರೆದು ಮಾಡೋಕೆ ಯೋಚನೆ ಮಾಡ್ತಾರೆ.